ಸ್ಥಳಕ್ಕೆ ಪಾರ್ಟಿ ನಡೀತಾ ಇದೆ ನೋಡಿ. ಬ್ರೆಡ್ ತಂದವ್ರೆ, ಮಟನ್ ಫ್ರೈ ಮಾಡಿದ್ದಾರೆ. ಇಲ್ಲಿ ನೋಡಿ ಎಲ್ಲರೂ ಹೆಂಗೆ ಕಾಯ್ಕೊಂಡವ್ರೆ ತಿನ್ನೋಕ್ಕೆ.
వాళ్ళకి
ಅಡುಗೆ ಮಾಡ್ತಾವ್ರೆ. ಇಲ್ಲಿ ನೋಡಿದ್ರೆ ಇನ್ನು ಫಸ್ಟೇ ಫ್ರೈ ಮಾಡಿ ಕೊಟ್ಬಿಟ್ಟವ್ರೆ. ಎಲ್ಲರಿಗೂ ಅರ್ಜೆಂಟ್ ಆಗ್ಬಿಡುತ್ತೆ ತಿನ್ನೋಕ್ಕೆ. ನೋಡಿ ಎಷ್ಟೋ ವರ್ಷ ಆಗಿತ್ತು ಇವರೆಲ್ಲ ತಿಂದು. ನೋಡಿ ಎಲೆಗಳು ಕಟ್ ಮಾಡ್ಕೊಂಡು ಬಂದವ್ರೆ. ಇನ್ನು ಇವ್ರು ಏನು ಆಸೆ ಪಡ್ತಾ ಇಲ್ಲ, ಇವ್ರು ಅಡುಗೆಗಳು ಮಾಡ್ತಾವ್ರೆ. ಇವರು ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ, ಅವ್ರು ಸುಮ್ಮನೆ ಇರು ವಿಡಿಯೋ ಮಾಡಬೇಡ ಅಂತ ಇದ್ದಾರೆ. ಇಲ್ಲಿ ನೋಡಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ವರ್ಕು, ಬರೀ ಮುಂಚೆನೆ ಫ್ರೈ ಮಾಡಿಬಿಟ್ಟಿದ್ದಾರೆ. ರಾಣಿ ಏನ್ ಮಾಡ್ತಾ ಇದ್ದೀರಾ ರಾಣಿ?
ಮಟನ್ ಸಾರು.
ಎಲ್ಲಿ ಈ ಕಡೆ ತಿರ್ಕೊಂಡು ಹೋಗೋಣ. ನಮ್ಮ ಸೊಸೆ ಮಟನ್ ಸಾರು ಮಾಡ್ತಾವ್ರೆ. ಫೇಸ್ ತೋರ್ಸು ರಾಣಿ ಸ್ವಲ್ಪ.
ಹಾಯ್.
ಇವ್ರು ಇನ್ನೊಂದು ಸೊಸೆ. ಸಂಧ್ಯಾ ಏನ್ ಮಾಡ್ತಾ ಇದ್ದೀರಾ? ಏನ್ ಯಾವಾಗ್ಲೂ ನಗ್ತಾ ಇರ್ತಾರೆ ಇವರು.
ಮಟನ್ ಚಿಕನ್ ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇದೀಯಾ?
ಚಿಕನ್ ತೊಳಿತಾ ಇದ್ದೀನಿ.
ಚಿಕನ್ ಚಿಕನ್ ತೊಳಿತಾ ಇದೀಯಾ? ಇಲ್ಲಿ ನೋಡಿ ಮಸಾಲೆ ಎಲ್ಲ ರೆಡಿ ಮಾಡಿದ್ದಾರೆ. ಮಟನ್ ಚಿಕನ್ ಮಾಡ್ತಾ ಇದ್ದಾರೆ. ಮಟನ್ ಸಾರು, ಚಿಕನ್ ಫ್ರೈ, ಗೀ ರೈಸು, ಅನ್ನ ರಸ, ಮೊಟ್ಟೆ ಬೇಯಿಸ್ತಾ ಇದ್ದಾರೆ. ಲಿವರ್ ಫ್ರೈ ಮಾಡಿದ್ರು, ಮಟನ್ ಲಿವರ್ ಫ್ರೈ ಮಾಡಿದ್ರು, ಚಿಕನ್ ಲಿವರ್ ಫ್ರೈ ಮಾಡಿದ್ರು. ಇಲ್ಲಿ ನೋಡಿ ಕುಕ್ಕರ್ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ ಮಟನ್ ಸಾರು ಮಾಡೋಕ್ಕೆ. ಇವರು ಅಡುಗೆ ಮಾಡೋರು ಶೆಫು, ನಮ್ಮ ನಾದಿನಿ ಅವರು ಇವರು. ನೋಡಿ ನೋ ನೋ ಅಂತವ್ರೆ, ಅಡುಗೆ ಮಾಡ್ತಾವ್ರೆ, ನೋ ನೋ ಅಂತವ್ರೆ. ಎಲ್ಲರೂ ಊಟ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ನೋಡಿ. ನಮ್ಮ ಎಲ್ಲರೂ ಸ್ಥಳಕ್ಕೆಲ್ಲ ಒಂದೇ ಸತಿ ಸೇರ್ತೀವಿ. ನಮ್ಮೆಲ್ಲ ವಾರ್ಗಿತ್ತಿರು ಮಕ್ಕಳು ಎಲ್ಲ ಒಂದೇ ಮನೇಲಿ ಸೇರಿಬಿಟ್ಟು ಫಂಕ್ಷನ್ ಮಾಡ್ತೀವಿ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ನಾನ್ ವೆಜ್ ಮಾಡ್ತೀವಿ. ನಮ್ಮ ಸೊಸೆ ನೋಡಿ ಹೆಂಗೆ ತಿಂತಾ ಇದ್ದಾರೆ ಪ್ಲೇಟ್ಗೆ ಹಾಕೊಂಡು. ನಮ್ಮ ಲವಿತ್ ಏನು ತಿಂದಿಲ್ಲ, ಒಂದು ಕಬಾಬ್ ಕೊಡಿ ಕಬಾಬ್ ಕೊಡಿ ಅಂತಾನಷ್ಟೇ. ತೇಜು ಏನು ತಿಂದೆ? ಇವರೊಬ್ಬರೇ ನಾನ್ ವೆಜ್ ತಿಂದಿಲ್ಲ ಇವತ್ತು, ನಾ ನವರಾತ್ರಿ ಅಂತ ನಮ್ಮ ಸೊಸೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.